ಪವರ್ ಟಿ ವಿ ಕೃಷಿ ಬಗ್ಗೆ ಅಷ್ಟೊಂದು ಅಧ್ಯಯನವನ್ನು ಮಾಡಿಸಿ ಮತ್ತು ಜನರಿಗೆ ಹೊಸ ತಳಿಗಳು ಮತ್ತು ಇಳುವರಿ ಬರ್ತಕ್ಕಂಥದ್ದು ಮತ್ತು ರೋಗ ನಿರೋಧಕದ ಬಗ್ಗೆ, ಮಿಲೆಟ್ ಬಗ್ಗೆ, ಸಮಗ್ರ ಕೃಷಿ ಬಗ್ಗೆ ಹೆಚ್ಚು ತಿಳಿಸ್ತಕ್ಕಂಥ ಕೆಲಸವನ್ನು ಪವರ್ ಟಿ ವಿಯವರು ಮಾಡಿದ್ದಾರೆ. ಪವರ್ ಟಿ ವಿ ಸಂಸ್ಥೆಗೆ ನಾನು ಇಲಾಖೆ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಒಂದು ಎಪಿಸೋಡನ್ನು ಮುಖ್ಯಸ್ಥರಾದಂಥ ಸಿಂಧೂರಿಯವರು ಇಷ್ಟೊಂದು ಕೃಷಿ ಬಗ್ಗೆ ಆಸಕ್ತಿಯನ್ನು ಹೊಂದಿದ್ದಾರೆ ಅನ್ನೋದನ್ನು ಭಾಳ ಖುಷಿ ಆಯ್ತು ನನಗೆ. ಮತ್ತು ನಮ್ಮ ರಾಕೇಶ್ ಶೆಟ್ಟಿ ಅವ್ರಿಗೂ ಸಹ ಈ ಒಂದು ಕಾರ್ಯಕ್ರಮವನ್ನು ಮಾಡಿಸಿ ಹಂಡ್ರೆಡ್ ಡೇಸ್ ಅಲ್ಲ, ಹಂಡ್ರೆಡ್ ಎಪಿಸೋಡನ್ನು ಅಂತಿಮವಾದಂಥ ಒಂದು ಕಾರ್ಯಕ್ರಮವನ್ನು ಮಾನ್ಯ ಮುಖ್ಯಮಂತ್ರಿಯವರು ಕರ್ಸಿ ಮಾಡಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾಯಿದ್ರೆ ಶುಭ ಆಗಲಿ ಹಾರೈಸ್ತೀನಿ.